ನಮ್ಮ ಆನೇಕಲ್ ರಿಪೋರ್ಟರ್ ನವೀನ್ ಶೆಟ್ಟಿ ಕೆರಾಡಿ ಎಂತೆಂಥ ಅದ್ಭುತ ಮಾಹಿತಿಗಳನ್ನು ಕೊಡ್ತಾರೆ ಅಂತಂದರೆ, ಮೊನ್ನೆ ಒಂದು ಮಾಹಿತಿ ಕೊಟ್ಟಿದ್ದರು, ಜೈಲೊಳಗೆ ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ, ಕೆ ಎಫ್ ಸಿ ಚಿಕನ್ ಕೊಡ್ತಾ ಇದ್ದಾರೆ, ಸಿಗರೆಟ್ ಕೊಡ್ತಾ ಇದ್ದಾರೆ, ಬೇರೆ ಬೇರೆಲ್ಲ ವ್ಯವಸ್ಥೆಗಳಾಗ್ತಾ ಇದೆ. ಜೊತೆಗೆ ಒಬ್ಬ ಶಾಸಕ ಪ್ರಯತ್ನ ಪಡ್ತಾ ಇದ್ದಾನೆ ಸೇಫ್ ಮಾಡೋದಕ್ಕೆ. ಯಾವಾಗ ಸುದ್ದಿ ಹೋಯ್ತು ಎಲ್ಲ ಎಸ್ಕೇಪ್, ಎಲ್ಲ ಎಸ್ಕೇಪ್. ನವೀನ್ ಶೆಟ್ಟಿ ನಮ್ಮ ಆನೇಕಲ್ ರಿಪೋರ್ಟರ್ ಕೆರ Naveen Shetty Keradi. Well done Naveen. ಈಗ ಇವರೊಂದು ಮಾತನ್ನು ಹೇಳ್ತಾ ಇದ್ರು, ಯಾರು ರಚಿತಾರಾಮ್, ಆದಷ್ಟು ಬೇಗ ಹೊರಬರಲಿ, ಒಳ್ಳೆ ಸುದ್ದಿ ಬರಲಿ ಅಂತೇಳಿ. ಬಟ್ ಒಳ್ಳೆ ಸುದ್ದಿ ಬರುವಂಗೆ ಕಾಣ್ತಾ ಇಲ್ಲ, ಸಿಕ್ಕಿ ಬಿದ್ದಿದ್ದಾರೆ darshan. ಏನದು? ಇಡೀ ಪ್ರಕರಣ ಸುತ್ತುತ್ತಿರೋದೇ ನಟ darshan ಅವರ ಸುತ್ತ. ಈಗ darshan ಅವತ್ತು ಸ್ವಲ್ಪ ಸಮಾಧಾನದಲ್ಲಿ ಇರ್ತಿದ್ದರೆ, pavithra gowda ಕಾಟ ಕೊಡದೆ ಇರ್ತಿದ್ದರೆ, ಎಣ್ಣೆ ಕಿಕ್ಕು ಜಾಸ್ತಿ ಆಗದೆ ಇರ್ತಿದ್ದರೆ ಈ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಏನು ಪ್ರಾಬ್ಲಮ್? ಪೊಲೀಸರಿಗೆ ದೂರು ಕೊಟ್ಟಿದ್ದರೆ ಅವತ್ತು ಸಮಸ್ಯೆನೇ ಆಗ್ತಾ ಇರಲಿಲ್ಲ. ಒಬ್ಬ ಕಾನ್ಸ್ಟೇಬಲ್ ಈ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿಬಿಡುತ್ತೆ. ಬಾರ ಇಲ್ಲಿ ಅಂತ ರೇಣುಕಾ ಸ್ವಾಮಿನ ಕರೆದು ಹಾಂ ಹುಷಾರ್ ಅಂತ ಹೇಳಿದ್ರು ಮುಗ್ದೋಗ್ಬಿಡ್ತಿತ್ತು. ಆದರೆ darshanಗೆ ಒಂದು ರೀತಿಯಲ್ಲಿ ಇಷ್ಟು ದೊಡ್ಡ ಸೂಪರ್ ಸ್ಟಾರ್ ಆಗಿದ್ರು ಕೂಡ ಒಂದು ಬಾಯಿಗಿರಿ ಅಂತ ಇರುತ್ತೆ ಸರ್. ಬಾಯಿಗಿರಿ ಅಂತ, ಬಾಯಿಗಿರಿ ಅಂದರೆ ಬಾಂಬೆ ಭಾಷೆ, ದಾದಾಗಿರಿ, ಏ ಬಾಯ್ ಅಣ್ಣ, ಏ ಅಣ್ಣ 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 ಅನ್ಸ್ಕೊಳ್ಳೋದು. ಈ ಅಂಡರ್ವರ್ಲ್ಡ್ ಡಾನ್ಗಳನ್ನು ಹಂಗೆ ಕರೀತಾರೆ, ಅಣ್ಣ ಬಾಯ್ ಬಾಯ್. ಅದೊಂದು ನಶೆ ಆ ಥರ ಅನ್ಸ್ಕೊಳ್ಳೋದು. ಈ ಸಣ್ಣ ಪುಟ್ಟ ಗಲ್ಲಿ ಗಲ್ಲಿಗಳಲ್ಲಿರೋರ್ಗೂ ಇರ್ತದೆ ಬಾಯಿ ಅನ್ಸ್ಕೊಳ್ಳೋದು, ಹೆದರಬೇಕು ಎಲ್ಲರೂ ಆ ಥರ. ಈ ಕಾರಣಕ್ಕಾಗಿ ಸಾಲು ಸಾಲು ತಪ್ಪು ಮಾಡಿದ್ದಾರೆ ನಟ darshan. ಏನು ತಪ್ಪು ನಂಬರ್ ಒನ್ ಏನದು? ಕಾನೂನೆಲ್ಲ ಗೊತ್ತಿದೆ ನಿಮಗೆ ಅಲ್ರಿ. ಒಬ್ಬನನ್ನು ಕಿಡ್ನಾಪ್ ಮಾಡಿಸೋದಂದ್ರೆ ಏನ್ರಿ? ಒಬ್ಬ ಹೀರೋ ಆಗಿದ್ದವ, ಏಯ್ ಅವನನ್ನು ಕಿಡ್ನಾಪ್ ಮಾಡ್ಕೊ ಅಂತಂದರೆ ಮೈಂಡ್ ಸೆಟ್ ನೋಡಿ, ರೌಡಿಗಳ ಮೈಂಡ್ ಸೆಟ್ ಅಲ್ವಾ ಇದು? ರೇಣುಕಾ ಸ್ವಾಮಿಯನ್ನು ಕಿಡ್ನಾಪ್ ಮಾಡಿಸಿದ್ರು, ಮೈಂಡ್ ಸೆಟ್ ನೋಡಿ. ಆಮೇಲೆ ವಿನಯ್ ಒಡೆತನದ ಪಬ್ನಲ್ಲಿ ಕುಡೀತಾ ಕೂತಿದ್ರು ನಟ. ಇಲ್ಲಿ ಸ್ವಲ್ಪ ಚೇಂಜ್ ಹೇಳ್ತೀನಿ. ನೀವು ಕೆಲವು ದೊಡ್ಡ ದೊಡ್ಡ ಅಂಡರ್ವರ್ಲ್ಡ್ ಡಾನ್ಗಳನ್ನು ನೋಡಿರ್ಲಿಕ್ಕಿಲ್ಲ. ಈ ಅಂಡರ್ವರ್ಲ್ಡ್ ಡಾನ್ಗಳಿಗೆ ನಾವೇನು ಅಂದ್ಕೊಂಡಿರ್ತೀವಿ, ಅವ್ರಿಗೆಲ್ಲ ದುರಾಭ್ಯಾಸ. ಆಹಾ, ಬಹುತೇಕರಿಗಿರೋದಿಲ್ಲ. ಬಹುತೇಕರು ಎಣ್ಣೆ ಮುಟ್ಟಲ್ಲ, ಬಹುತೇಕರು ಸಿಗರೇಟ್ ಸೇದಲ್ಲ, ಬಹುತೇಕರಿಗೆ ಹೆಣ್ಣಿನ ಚಟ ಇರಲ್ಲ. ಬಟ್ ಅವರ ಅವರ ಒಂದು ಮಿಷನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಷ್ಟೇ. ಆದರೆ ಇವರು ಮಠ ಮಠ ಮಧ್ಯಾಹ್ನ ಕುಡಿಯೋರು. ಮಠ ಮಠ ಮಧ್ಯಾಹ್ನ ಒಂದು ಗಂಟೆಗೆ ಕುಡಿತಾ ಕೂತಿದ್ರು ಬಾಸು. ಆ ಕಡೆ ರೇಣುಕಾ ಸ್ವಾಮಿಯನ್ನು ಕರ್ಕೊಂಬಂದಿದ್ದ ರಾಘು, ಅವ್ರಿಗೆ ಇವ್ರು ಹೇಳಿದ್ದೆ ವೇದವಾಕ್ಯ.
ಮೊನ್ನೆ ಮುಖ್ಯಮಂತ್ರಿ ಚಂದ್ರು ಹೇಳ್ತಾ ಇದ್ರಲ್ಲ, ನೋಡಿ, ಅಕ್ಕಪಕ್ಕದಲ್ಲಿ ಯಾವತ್ತೂ ಕೂಡ ನಮ್ಮನ್ನೊಬ್ಬ ಟೀಕಿಸುವವ ಇರಬೇಕು, ಟೀಕಿಸುವವ ಇರಬೇಕು. ಈ ಸೂಪರ್ ಸ್ಟಾರ್ ರಜನಿಕಾಂತ್ ಇದ್ದಾರಲ್ಲ, ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಡ್ರೈವರ್ ಇದ್ದಾರಲ್ಲ ರಘುನಂದನ್, ಅದು ಬೆಂಗಳೂರು ಮನೆಯಲ್ಲಿರೋದು. ಒಂದು ದಿವಸ ರಘುನಂದನ್ ರಾತ್ರಿ ಹತ್ತುವರೆಗೆ ರಘುನಂದನ್ ಮಲ್ಕೊಂಡಿದ್ದಾರಂತೆ. ರಜನಿಕಾಂತ್ ಬಂದು ಡೋರ್ ಲಾಕ್ ಮಾಡಿದ್ದಾರೆ, ಟಕ್ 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 ಟಕ್, ಒಂದು ಸಲ, ಎರಡು ಸಲ, ಮೂರು ಸಲ. ರಘುನಂದನ್ ಬಾಗಿಲು ತೆಗೆದೇ ಇಲ್ಲ. ಹಾಗೆ ಬಂದವರು ರಜನಿಕಾಂತ್ ವಾಪಸ್ ಗಾಡಿ ತಿರುಗಿಸ್ಕೊಂಡು ಹೋದ್ರಂತೆ. ಇದು ರಘುನಂದನ್ ಹೇಳಿದ ಕತೆ, ಇನ್ನು ನೀವು ಕೇಳ್ಬೋದು. ಎರಡನೇ ಮಾತು ರಘುನಂದನ್ ಹೇಳ್ತಾರೆ, ರಘುನಂದನ್ ಮನೆಗೆ ಬಂದರೆ ರಜನಿಕಾಂತ್ ಅವರೇ ಟೀ ಮಾಡಿ ಇಬ್ಬರಿಗೂ ಕೊಟ್ಟು ಕುಡಿತಾ ಇರ್ತಾರೆ. ರಜನಿಕಾಂತ್ ಏನು ಮಾಡಿದ್ದಾರೆ, ರಘುನಂದನ್ ಅವ್ರಿಗೂ ಟೀ ಮಾಡಿ ಕೊಟ್ಟಿದ್ದಾರೆ. ರಘುನಂದನ್ ಆ್ಯಸ್ ಯೂಶುವಲ್ ಕಾಲ ಮೇಲೆ ಕಾಲು ಹಾಕಿ ಟೀ ಕುಡಿತಾ ಇದ್ದಾರೆ. ಆ ಕಾಲ ಮೇಲೆ ಕಾಲು ಹಾಕಿದ್ದನ್ನು ರಜನಿಕಾಂತ್ ನೋಡಿದ್ದಾರೆ. ನೋಡಿದ ತಕ್ಷಣ ರಘುನಂದನ್ ಅವರಿಗೆ ಒಂದು ರೀತಿಯಲ್ಲಿ ಮುಜುಗರ ಆಗಿದೆ, ಈ ಏನಪ್ಪ ಇದು, ಏನು ಅಂದ್ಕೊಂಡೇನು ಅಂತೇಳಿ ಕಾಲು ಕಾಲ ಮೇಲೆ ಕಾಲು ಹಾಕಿದ್ದನ್ನು ತೆಗೆದಿದ್ದಾರೆ. ಆಗ ರಜನಿಕಾಂತ್ ಏ ಹಾಕ್ಬೇಡ, ಏ ತೆಗಿಬೇಡ ತೆಗಿಬೇಡ ಇಟ್ಕೊ, ಇಟ್ಕೊ, ಮತ್ತೆ ಕೇಳಿದ್ರೆ ಮಾತು ಮಾತುಕತೆ ಆಯ್ತಂತೆ, ಇದಿದೆ. ಆಗ ರಜನಿಕಾಂತ್ ಅಂದ್ರಂತೆ, ನೋಡ್ ಮಾರಾಯ, ನನ್ನ ಮೇ ನನ್ನ ಮುಂದೆ ಯಾರೂ ಕಾಲ ಮೇಲೆ ಕಾಲು ಹಾಕಿ ಕೂತ್ಕೊಳ್ಳೋದಿಲ್ಲ, ಅದು ಗೌರವನೋ ಭಯನೋ ಬೇರೆನೋ. ಬೈಕೊಂಡಿರ್ತಾರೆ ಕೆಲವರು, ಏ ಇವನು ಬಂದ ಇನ್ನೇ ಹಂಗೂ ಬೈಕೊಂಡಿರ್ಬೋದು, ಆದರೆ ನೀನು ಹಾಕಿದೆಯಲ್ಲ ನನ್ನ ಮುಂದೆ ಈ ಥರ ಒಬ್ಬ ಹಾಕುವ ಕಾಲ ಮೇಲೆ ಕಾಲು ಹಾಕಿ ಕೂತ್ಕೊಳ್ಳೋ ಇದಾನಲ್ಲ. ಅಂದರೆ ರಘುನಂದನ್ ಮತ್ತು ಅವರ ಫ್ರೆಂಡ್ಶಿಪ್ ಹೆಂಗಿತ್ತು ಅಂತಂದರೆ, ರವಿ ರಜನಿಕಾಂತ್ಗೆ ನೀನು ಹಾಗೆ ನೀನು ಹೀಗೆ ಅಂತೇಳಿ ಅವರು ಯಾವತ್ತೂ ಬಕೆಟ್ ಹಿಡಿತಾ ಇರಲಿಲ್ಲ, ನೇರ ನೇರ ಮಾತುಗಳನ್ನು ಹೇಳ್ತಾ ಇದ್ರು. ಹಾಗಾಗಿ ರಘುನಂದನ್ ಅವರ ಮಾತನ್ನು ರಜನಿಕಾಂತ್ ಅದೇ ಖಚಿತದಿಂದ ಕೇಳ್ತಾ ಇದ್ರು. ಯಾಕೆ ಈ ಮಾತನ್ನು ಹೇಳ್ತಂದರೆ, ಮುಗನೆ ಮುಖ್ಯಮಂತ್ರಿ ಚಂದ್ರು ಹೇಳಿದಾಗೆ ನಮಗೂ ಅಷ್ಟೇ, ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಒಬ್ಬ ನಮ್ಮನ್ನು ಬೈಯೋವನಿರಬೇಕು. ಫೇಸ್ಬುಕ್ಕಲ್ಲಾಗಲಿ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಯಾರಾದರೂ ನಮ್ಮನ್ನು ಬೈಯೋವನಿದ್ರೆ ಒಳ್ಳೆಯದು, ನಮ್ಮನ್ನು ಎಚ್ಚರಿಕೆ ಮಾಡ್ತಾ ಇರುತ್ತೆ. ಕೆಲವ್ರಿಗೇನು ಅಂಥದ್ದು ಬೇಕೇ ಆಗಿಲ್ಲ, ಕಟ್ ಮಾಡಿಬಿಡ್ತಾರೆ. ಹಂಗೆ ಮಾಡಬಾರ್ದು. ನಿಜವಾಗಿ ನಮ್ಮನ್ನು ಸರಿದಾರಿಯಲ್ಲಿ ಕರ್ಕೊಂಡು ಹೋಗೋದೇ ಅಂಥ ಫ್ರೆಂಡ್ಸ್ಗಳು ನೇರ ನೇರವಾಗಿ ಮಾತಾಡ್ತಾರೆ. ಇಂಥ ಇವರಿಗೆ ಇಂಥದ್ದು ಬೇಕಾಗಿರಲಿಲ್ಲ, ದರ್ಶನ್ಗೆ ಯಾವತ್ತೂ ಅಂಥವ್ರು ಬೇಕಾಗಿರಲಿಲ್ಲ. ಎಲ್ಲ ಅಣ್ಣ ಹಿಂಗೆ ತೋರಿಸಿದ ತಕ್ಷಣ ಅಣ್ಣ ಅಂತೇಳು, ರಘು ಅಂತವನೇ, ಏ ಕರ್ಕೊಂಬಾರ ಕರ್ಕೊಂಬಂದಿನ, ಅವನು ಅವನು ಮಾತಾಡೋ ಧೈರ್ಯ ಇದೆಯಾ ಅಣ್ಣ, ಹಿಂಗೆಲ್ಲ ನಾಳೆ ಕಷ್ಟ ಆಗ್ಬೋದು, ಏಯ್ ಏನೋ ನನಗೆ ಹೇಳ್ತೀಯ ಹಿಂಗೆ ಕೇಳಿರ್ಬೋದು. ರೇಣುಕಾನನ್ನ ಕರೆತಂದ ವಿಷಯವನ್ನು ದರ್ಶನ್ಗೆ ಹೇಳ್ತಾನೆ ಪವನ್. ಪವನ್ ಯಾರು? pavithra gowda ಮನೆಯಲ್ಲಿರುವಂಥ ಆ ಅದೇ ಓತಿಖ್ಯಾತ, ಅವತ್ತಿನ ಓತಿಖ್ಯಾತ ಅವನೇ ಪವನ್. ರೇಣುಕಾ ಸ್ವಾಮಿ ಬಂದ ತಕ್ಷಣ ಏನು ಮಾಡ್ತಾರೆ, ಇಪ್ಪತ್ತು ದಿನದಿಂದ ಮಾತಾಡದೆ ಮುಖ ಸೊಟ್ಟಕ್ಕೆ ಮಾಡ್ಕೊಂಡಿದ್ರು ನಮ್ಮ ಯಾರು ಪವಿತ್ರ ಗೌಡ್ರು. darshan ಎಣ್ಣೆಟಲ್ಲಿರ್ತಾರೆ, ಫೋನ್ ಮಾಡಿ ಹೇಳ್ತಾರೆ, ಕರೆ ಮಾಡಿ ಚಿನ್ನ ನಿನಗೊಂದು ಸಿಹಿ ಸುದ್ದಿ ಅಂದ್ರಂತೆ darshan.
Renuka Swamy kidnap ಸುದ್ದಿ ಕೇಳಿ ಪವಿತ್ರ ಫುಲ್ ಖುಷಿಯಾಗ್ಬಿಡ್ತಾರೆ. ಆ ಹೆಣ್ಮಗಳಾದ್ರೆ ಹೇಳ್ಬೇಡ, ಏ ಹಂಗೆಲ್ಲ ಮಾಡಬೇಡಪ್ಪ, ಸ್ವಲ್ಪ ಏನು ಬುದ್ಧಿಯಲ್ಲಿ ಕಲಿಸು ಅಂತ ಹೇಳ್ಬೇಡ. ಆ ಹೆಣ್ಮಗಳು ಚಪ್ಪಲಿ ತಗೊಂಡು ನಾನು ಬರ್ತೀನಿ. ತಪ್ಪು ನಂಬರ್ ಎರಡು, ಕಿಡ್ನ್ಯಾಪ್ ಮಾಡಿದರು, ಕರ್ಕೊಂಬಂದರು, ಆಯ್ತಪ್ಪ ಏ ಕರ್ಕೊಂಬಾರ ಅವನನ್ನು. ಸಾಧಾರಣವಾಗಿ ಇರುತ್ತೆ, ಒಂದು ದಾದಾಗಿರಿ ಇರುತ್ತೆ, ಏ ನೋಡೋ ಜಾಗ್ರತೆ, ಇನ್ನು ಮುಂದೆ ಟಕ್ ಟಕ್ ಏನೋ ಆಗಲಿಲ್ಲ. ಕಿಡ್ನ್ಯಾಪ್ ಮಾಡಿಸಿ ಶೆಡ್ಡು ಕರ್ಕೊಂಡೋಗಿ ಹಲ್ಲೆ ಮಾಡಿದ್ದು darshan. darshan ಹೇಳಿದೇ ಇದ್ರೆ, ಹೊಡಿಬೇಡ್ರು ಅಂತ ಹೇಳಿದ್ದಿದ್ರೆ ಒಬ್ಬನಾದರೂ ಮುಟ್ತಾ ಇದ್ನಾ? ಅಣ್ಣ ಹೊಡೆದ ನಾವು ನಾಲ್ಕು ಜಾಸ್ತಿ ಹೊಡಿಯೋಣ ಅಂತ ಇವರು ಅಣ್ಣನ ಮುಂದೆ ಶೋ ಮಾಡಬೇಕಲ್ಲ. ಆಮೇಲೆ ಪ್ರಿಯತಮೆ ಪವಿತ್ರಾಳ ಮನೆಗೆ ತೆರಳಿ ಆಕೆಯನ್ನು ಶೆಡ್ಗೆ ಬಾ ಅಂತ ಕರ್ಕೊಂಬಂದ್ರಂತೆ. ಆ ಗಾಡಿ ನೋಡಿದಿರಿ, ಎರಡೆರಡು ಬಾರಿ ಹೋಗಿ ಬರುತ್ತೆ. ಶೆಡ್ನಲ್ಲಿ ರೇಣುಕಾ ಸ್ವಾಮಿಗೆ ಮನಸ್ಸೋ ಇಚ್ಛೆ ತಳಿಸ್ತಾರೆ darshan ಆ್ಯಂಡ್ ಟೀಮ್. ಇವರು ಮುಂದೆ ಇಂಪ್ರೆಸ್ ಮಾಡಬೇಕಲ್ಲ ಪವಿತ್ರ ಗೌಡನ ಇಂಪ್ರೆಸ್. ಆದರೆ ನೋಡಿ, darshan ಗ್ಯಾಂಗ್ ಹಲ್ಲೆ ಮಾಡುವ ಎಲ್ಲ ದೃಶ್ಯಗಳು ಸಿ ಸಿ ಟಿ ವಿಗಳಲ್ಲಿ ಸೆರೆಯಾಗಿದೆ, ಒಂದು ನಾಲ್ಕು ಸಿ ಸಿ ಟಿ ವಿಯಲ್ಲಿ. ನಾನು ಹೇಳಿಲ್ವ, ಇವ್ರಿಗೊಂದು ದಾದಾಗಿರಿಯ ಮನಸ್ಸು, ಅದನ್ನು ಫೋಟೋ ಶೂಟ್ ಮಾಡೋದು, ನಾಳೆ ತೋರಿಸೋಕೆ ಹೆಂಗೆ ಹೊಡೆದು ನೋಡು ಅಂತಂದು ತೋರಿಸೋಕೆ ಎಲ್ಲ ಶೂಟ್ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ಗೊತ್ತಿಲ್ಲ ನಾಳೆ ಹಿಂಗೆಲ್ಲ ಆಗತ್ತೆ, ತಲೆ ಮೇಲೆ ಸುತ್ಕೊಳ್ಳುತ್ತೆ ಅಂತೇಳಿ. ರೇಣುಕಾನನ್ನ ಎತ್ತಿ ಗೋಡೆಗೆ ಎಸೆದ ದೃಶ್ಯ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಸೋ ಕಾಲ್ಡ್ ಬಾಸೆ ಮಾಡಿದ್ರು ಅನ್ನುವಂಥ ಮಾಹಿತಿ. ಸಿ ಸಿ ಟಿ ವಿ ಎಲ್ಲ ದೃಶ್ಯ ಸಿಕ್ಕಿದೆ, ಜೊತೆಗೆ ಮೊಬೈಲ್ ಎಲ್ಲ ಡಿಲೀಟ್ ಮಾಡಿದ್ದಾರೆ. ಏ ಡಿಲೀಟ್ ಮಾಡಿಬಿಡೋ, ಗೊತ್ತಾಗ್ಬಿಡೋದು ಬೇಡ ಅಂತ. ಏನು ಪೊಲೀಸರು ಚಲ್ಲೆ ತಿನ್ನೋರ? ಎಲ್ಲ ರಿಟ್ರೀವ್ ಮಾಡಿದ್ದಾರೆ. ಈಗ ನಾಲ್ಕು ಫೋಟೋ ಬಂತಲ್ಲ, ಅದು ರಿಟ್ರೀವ್ ಮಾಡಿ ಬಂದಿರೋದು. ಇಡೀ ದೃಶ್ಯ ಸಿಕ್ಕಿದೆ, ಇಡೀ ಗ್ಯಾಂಗ್ಗೆ ಜೈಲು ಫಿಕ್ಸ್ ಆಗೋದು ಗ್ಯಾರಂಟಿ. ತಪ್ಪು ನಂಬರ್ ಮೂರು, ಆಯ್ತು ಸತ್ತೋಗ್ಬಿಟ್ಟ, ನಿಲ್ಲಿಸಿದ್ರಾ? ಇಲ್ಲ, ಮತ್ತೆ ತಲೆ ಓಡಿಸೋಕೆ ಶುರು ಮಾಡಿದ್ರು. ಏನು ಏಯ್ ನಾವು ಯಾರು? ಹತ್ಯೆ ಬಳಿಕ ಕೇಸ್ ಮುಚ್ಚಿ ಹಾಕಲು ಹಣ ನೀಡಿದ್ದು. ಇದು ಯಾವುದೋ ಪಿಕ್ಚರ್ ನೋಡ್ನ ಗುಂಗಲ್ಲಿರ್ತಾರೆ, ಪಿಕ್ಚರಲ್ಲಿ ಹಂಗಾಯ್ತಲ್ಲ, ರವಿಚಂದ್ರನ್ ಅವರ ದೃಶ್ಯ ಪಿಕ್ಚರಲ್ಲಿ ಹಿಂಗಾಯ್ತಲ್ಲ, ಆ ಥರ. ಮೃತದೇಹ ಸಾಗಿಸಿದ ಬಳಿಕ ಮೈಸೂರಿಗೆ ಹೋಗ್ತಾರೆ darshan. ಸ್ನೇಹಿತರ ಮನೆಯಲ್ಲಿ ನಡೆದ ಪೂಜೆಯಲ್ಲಿ ಭಾಗಿಯಾಗ್ತಾರೆ. ಮರ್ಡರ್ ಮಾಡಿ ಪೂಜೆಗೆ ಹೋಗಿದ್ದ ಚಾಲೆಂಜಿಂಗ್ ಸ್ಟಾರ್ ಜೊತೆಗೆ ದೀಪಕ್ ಮೂಲಕ ಹಣ ಕೊಡಿಸಿರ್ತಾರೆ. ತಪ್ಪು ನಂಬರ್ ನಾಲ್ಕು, ಹಣ ನೀಡಿ ಮೂವರ ಶರಣಾಗತಿ ಮಾಡಿಸ್ತಾರೆ. ಒಂದು ಕಿಡ್ನ್ಯಾಪ್, ಎರಡನೇದು ಹಲ್ಲೆ, ಮೂರನೇದು ಏನು ಏನು ಮೂರನೇದು ಎರಡು ಕಿಡ್ನ್ಯಾಪ್, ಹತ್ ಆ ನೋಡಿ, ಒಂದು ಕಿಡ್ನ್ಯಾಪ್ ಮಾಡಿಸೋದು, ಎರಡನೇದು ಹಲ್ಲೆ ಮಾಡಿಸೋದು, ಮೂರನೇದು ದುಡ್ಡು ಕೊಟ್ಟದ್ದು, ನಾಲ್ಕನೇದು ಶರಣಾಗತಿ ಮಾಡಿಸಿದ್ದು. ಯಾರು? ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ ಅಲ್ಲ, darshan. ಹಾಗಾಗಿ ನಾಲ್ಕು ತಪ್ಪಿಂದ ಸಿಕ್ಕಾಕೋತಾ ಇದ್ದಾರೆ.